ಕೊಲ್ಲಿಯ ಪಾಕಿ ಸೋಮನಾಥ ಲಿಂಗದಾಗ ಹುಟ್ಟ್ಯಾನ ರೇವಣ ಸಿದ್ಧ. ಜಗ ಸಂಚಾರ ಮಾಡುತ್ತ ಕೊಲ್ಲ ಪೂರ ಊರಿಗೆ ಬಂದ. ಏ ಕೊಲ್ಲಿಯ ಪಾಕಿ ಸೋಮನಾಥ ಲಿಂಗದಾಗ ಹುಟ್ಟ್ಯಾನ ರೇವಣ ಸಿದ್ಧ. ಜಗ ಸಂಚಾರ ಮಾಡುತ್ತ ಕೊಲ್ಲ ಪೂರ ಊರಿಗೆ ಬಂದ. ಮಾಯೆಯ ಹಂಪ ಅವ ಹರದ, ಮಾಯ ಸೋತಾಳ ಗುರುವಿನ ಮುಂದ.
ಮಾಯಿಯ ಹಂಪ ಅವ ಹರದ, ಮಾಯಿ ಸೋತಾಳ ಗುರುವಿನ ಮುಂದ.
ಮಾಯೆಯ ಹಂಪ ಅವ ಹರದ, ಮಾಯ ಸೋತಾಳ ಗುರುವಿನ ಮುಂದ. ಸಿದ್ಧರ ಜೋಡಿ ಹಾಕಬ್ಯಾಡ ಜೆದ್ದ ಜೆದ್ದ. ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಆ
ಭವದಾಗ ಬಂದು ಭಕ್ತಿಲೆ ದುಡಿಯೋ, ಭವದಾಗ ಬಂದು ಭಕ್ತಿಲೆ ದುಡಿಯೋ,
ಆಗ ಬ್ಯಾಡನೆ ಪೆದ್ದ.
ಸಿದ್ಧರ ಜೋಡಿ ಹಾಕಬ್ಯಾಡು ಜಿದ್ದ ಜಿದ್ದ.
ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಮಳ್ಳಿ ಮಂಟೂರ ಕಣಿಮ್ಯಾಗ ಕ್ವಾಣೆ ಸೂರ ದೈತ ಮೆರೆತಿದ್ದ. ಸುತ್ತ ಮುತ್ತಲಿನ ಜನರಿಗೆ ಬಹಳ ಬ್ಯಾಸರ ಆಗಿದ್ದ. ಏ ಮಳ್ಳಿ ಮಂಟೂರ ಕಣಿಮ್ಯಾಗ ಕ್ವಾಣೆ ಸೋರ ದೈತ ಮೆರೆತಿದ್ದ. ಸುತ್ತ ಮುತ್ತಲಿನ ಜನರಿಗೆ ಬಹಳ ಬ್ಯಾಸರ ಆಗಿದ್ದ. ಬೀರಣ್ಣ ಮಾಡ್ಯಾನು ಸೋದ, ದೈತಂದು ಇಳಶನು ಮದ.
ಬೀರಣ್ಣ ಮಾಡ್ಯನೋ ಶೋಧ, ದೈತಂದು ಎಳಸನೋ ಮದ.
ಬೀರಣ್ಣ ಮಾಡ್ಯಾನು ಸೋದ, ದಯ ತಂದು ಎಳಶನು ಮಾದ. ಧರಿಗಿಳದು ಬಂದಿ ಅನ್ನ ಪೂರ್ಣಿ ಪೂರ್ಣಿ ಹೊರನಾಡ ದೇವಿ ತಾಯಿ ಕರುಣಿ. ಆ
ಭವದಾಗ ಬಂದು ಭಕ್ತಿಲೆ ದುಡಿಯೋ, ಭವದಾಗ ಬಂದು ಭಕ್ತಿಲೆ ದುಡಿಯೋ, ಆಗ ಬ್ಯಾಡನೆ ಎದ್ದ.
ಏ ಏ.
ಸಿದ್ಧರ ಜೋಡಿ ಹಾಕ ಬ್ಯಾಡ ಗೆದ್ದ,
ಜಿದ್ದ
ಹಾಕಿದವರು ಹೋಗಿಲ್ಲ. ಆ
ಹೋಕಾಯ ಶೀತಾಳ ತರಲಾಕ ಮಾಳಪ್ಪ ಪಾಂಡವರ ಕ್ವಾಟಿಗೆ ಹೋದ. ಭೀಮಾಶೇನ ಮಾಳಪ್ಪಗ ಹೊಡಿಲಾಕ ಆಗಿ ನಿಂತನ ಸಿದ್ಧ. ಏ ಹೋಕಾಯ ಶೀತಾಳ ತರಲಾಕ ಮಾಳಪ್ಪ ಪಾಂಡವರ ಕ್ವಾಟಿಗೆ ಹೋದ. ಭೀಮಾಶೇನ ಮಾಳಪ್ಪಗ ಹೊಡಿಲಾಕ ಆಗಿ ನಿಂತನ ಸಿದ್ಧ. ಅಂತರಲೆ ನಿಂತದೋ ಗದ, ಭೀಮ ಹಿಡದಾನ ಮಾಳಪ್ಪನ ಪಾದ.
ಅಂತರಲೆ ನಿಂತದೋ ಗದ, ಭೀಮ ಹಿಡದಾನ ಮಾಳಪ್ಪನ ಪಾದ.
ಅಂತರಲೆ ನಿಂತದೋ ಗದ, ಭೀಮ ಹಿಡದಾನ ಮಾಳಪ್ಪನ ಪಾದ. ಶರಣರ ಜೋಡಿ ಹಾಕಬ್ಯಾಡ ಜೇದ್ದ ಜೇದ್ದ, ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಆ
ಭವದಾಗ ಬಂದು ಭಕ್ತಿಲೆ ದುಡಿ, ಭವದಾಗ ಬಂದು ಭಕ್ತಿಲೆ ದುಡಿ, ಆಗ ಬ್ಯಾಡನಿ ಎದ್ದ.
ಆಹಾ
ಸಿದ್ಧರ ಜೋಡಿ ಹಾಕಬ್ಯಾಡು ಗೆದ್ದ ಜಿದ್ದ, ಹಾಕಿದವರು ಹೋಗಿಲ್ಲ. ಆ
ಕ್ವಾಣೂರ ಸಿದ್ಧನ ಭಕ್ತಿ ಮಾಡತಿದ ಕೇಳರಿ ಬುಳ್ಳಣ್ಣ ಸಿದ್ಧ. ಸಂಚಾರ ಮಾಡುತ್ತ ನಾಡ ನೋಡುತ್ತ ಶಿಂದಿಗೆ ನಾಡಿಗೆ ನಡೆದ. ಏ ಕ್ವಾಣೂರ ಸಿದ್ಧನ ಭಕ್ತಿ ಮಾಡತಿದ ಕೇಳರಿ ಬುಳ್ಳಣ್ಣ ಸಿದ್ಧ. ಸಂಚಾರ ಮಾಡುತ್ತ ನಾಡ ನೋಡುತ್ತ ಶಿಂದಿಗೆ ನಾಡಿಗೆ ನಡೆದ.
ಏಕದಂಡಿ ಪದ್ಮಣ್ಣನ ಸೊಕ್ಕ ಮುರದ ಬೆಜ್ಜರಿಗೋರಾಗ ಬಂದ ನೆನದ.
ಯಕ್ಕ ದಂಡಿ ಪದ್ಮಣನ ಸೊಕ್ಕ ಮುರುದ ಬಿಜ್ಜರಿಗೋರಾಗ ಬಂದ ನೆನದ.
ಏಕದಂಡಿ ಪದ್ಮಣ್ಣನ ಸೊಕ್ಕ ಮುರದ ಬೆಜ್ಜರಿಗೋರಾಗ ಬಂದ ನೆನದ. ಸಿದ್ಧರ ಜೋಡಿ ಹಾಕಬ್ಯಾಡು ಜೆದ್ದ ಜೆದ್ದ, ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಆ
ಭವದಾಗ ಬಂದು ಭಕ್ತಿಲೆ ದುಡಿಯೋ, ಭವದಾಗ ಬಂದು ಭಕ್ತಿಲೆ ದುಡಿಯೋ, ಆಗ ಬ್ಯಾಡನಿ ಪೆದ್ದ.
ಓಹೋ.
ಸಿದ್ಧರ ಜೋಡಿ ಹಾಕಬ್ಯಾಡೋ ಗೇದ ಸಿದ್ಧ, ಹಾಕಿದವರು ಹೋಗಿಲ್ಲ ಯಾರು ಗೆದ್ದ. ಆ
ಸರ್ವ ಸಾಹಿತ್ಯ ತಗೊಂಡು ಅಮ್ಮೋಗಿ ಮುಮ್ಮೆಟಕ ಬಂದ ಎಳದ. ಮುದುಕನ ವೇಷ ತೊಟ್ಟು ನಡಹಟ್ಟಿ ಗೌಡಾಗ ಹೋಗಿ ಹೆಣ್ಣ ಕೇಳಿದ್ದ. ಏ ಸರ್ವ ಸಾಹಿತ್ಯ ತಗೊಂಡು ಅಮ್ಮಾಗಿ ಮುಮ್ಮೆಟಕ ಬಂದ ಎಳದ. ಮುದುಕನ ವೇಷ ತೊಟ್ಟು ನಡಹಟ್ಟಿ ಗೌಡಾಗ ಹೋಗಿ ಹೆಣ್ಣ ಕೇಳಿದ್ದ. ಗೌಡ ಸಿದ್ದಾಗ ಧಿಕ್ಕರಿಸಿದ, ಗುಡ್ಡಕ್ಕ ಬಂದು ಪದ ಹಿಡದ.
ಗೌಡ ಸಿದ್ದಾಗ ದಿಕ್ಕರ ಸಿದ್ಧ ಗುಡ್ಡಾಕ ಬಂದ ಪದ ಹಿಡ್ದ.
ಗೌಡ ಸಿದ್ದಾಗ ಧಿಕ್ಕರಿಸಿದ, ಗುಡ್ಡಕ್ಕ ಬಂದು ಪದ ಹಿಡದ. ಸಿದ್ಧರ ಜೋಡಿ ಏ ಶರಣರ ಜೋಡಿ ಹಾಕಬ್ಯಾಡ ಜೆದ್ದ ಜೆದ್ದ, ಹಾಕಿದವರು ಹೋಗಿಲ್ಲ ಯಾರು ಗೆದ್ದ. ಆ
ಭವದಾಗ ಬಂದು ಭಕ್ತಿಲೆ ದುಡಿಯೋ, ಭವದಾಗ ಬಂದು ಭಕ್ತಿಲೆ ದುಡಿಯೋ, ಆಗ ಬ್ಯಾಡನಿ ಎತ್ತ. ಸಿದ್ಧರ ಜೋಡಿ ಹಾಕಬ್ಯಾಡೋ ಎದ್ದ ಸಿದ್ಧ, ಹಾಕಿದವರು ಹೋಗಿಲ್ಲ ಯಾರು. ಆ
ದೇಶದೊಳಗ ಕರಜಿಗಿ ಊರ ಹಾಡ್ಕಿಗೆ ಆಗ್ಯದ ಪ್ರಸಿದ್ಧ. ಭಕ್ತರ ಬಂಧನ ಬಿಡಿಸುವ ಸಲುವಾಗಿ ಭರಮ ದೇವರ ನೆನದ. ಏ ದೇಶದೊಳಗ ದೇಶದೊಳಗ ಕರಜಿಗಿ ಊರ ಹಾಡ್ಕಿಗೆ ಆಗ್ಯದ ಪ್ರಸಿದ್ಧ. ಭಕ್ತರ ಬಂಧನ ಬಿಡಿಸುವ ಸಲುವಾಗಿ ಜಿನ್ಯ ಸಾಹೇಬ ನೆನದ.
ಕಂದ ಬೋರಮನ ಕವಿ ಬಾಳ ಸುದ್ದ, ಪರಮ ದೇವರದೈತಿ ಆಶೀರ್ವಾದ. ಕಂದ ಬೋರಮನ ಕವಿ ಬಾಳ ಸುದ್ದ, ಬೇರ ದೇವರದೈತಿ ಆಶೀರ್ವಾದ. ಸಿದ್ಧರ ಜೋಡಿ ಹಾಕಬ್ಯಾಡೋ ಜದ್ದ ಜಿದ್ದ, ಹಾಕಿದವರು ಹೋಗಿಲ್ಲ ಯಾರು ಗೆದ್ದ. ಆ
ಭವದಾಗ ಬಂದು ಭಕ್ತಿಲ ನುಡಿಯು, ಭವದಾಗ ಬಂದು ಭಕ್ತಿಲ ನುಡಿಯು, ಆಗ ಬ್ಯಾಡನಿ ದತ್ತ. ಸಿದ್ಧರ ಜೋಡಿ ಹಾಕಬ್ಯಾಡೋ ದೇತ ಚಿತ್ತ, ಹಾಕಿದವರು ಹೋಗಿಲ್ಲ ಯಾರು ಗೆದ್ದ. ಆ.
ದೇಶದೊಳಗ ಕರಜಿಗೆ ಓರ ಹಾಡ್ಕಿಗೆ ಆಗ್ಯದ ಪ್ರಸಿದ್ಧ ತಮ್ಮ.